ನಮ್ಮ ಜೊತೆ ಕ್ಲೋಸ್ ಆಗಿರೋರು ಯಾರು ಅಂತ ಬೇಡ, ಕ್ಲೋಸ್ ಆಗಿರೋರು ಬರೀ ನಮಗೆ
ನಿಮ್ಮ ಜೊತೆ ಎಲ್ಲರೂ ಕ್ಲೋಸ್ ಇರ್ತಾರೆ, ಫೈನ್, ಹೇಳಿ ಹೇಳಿ.
ಅಲ್ಲ, ಹೊರಗಡೆ ಬಂದೋಬಸ್ತ್ಗೆ ನಮ್ಮ ಕೆಲಸ ಆಗುತ್ತೆ, ಆಫೀಸಲ್ಲಿ ವರ್ಕ್ ಮಾಡೋಕ್ಕಾಗ್ತಾ ಇಲ್ಲ, ತುಂಬಾ ಟೆನ್ಷನ್ ಆಗ್ತಾ ಇದೆ ಅನ್ನುವಂಥ ಮಾತು ಕೇಳಿದ್ದು ನನ್ನ. ಆಫೀಸಲ್ಲಿ ವರ್ಕ್ ಮಾಡಕ್ಕೆ ಯಾರು ತಯಾರಿಲ್ಲ, ಬಂದೋಬಸ್ತ್ಗೆ ಆದ್ರೂ ಹೋಗ್ಬಿಡ್ತಾರೆ, ಅದನ್ನ ಮಾಡಕ್ ಟೆನ್ಷನ್ ಆಗ್ತಾ ಇದೆ ಅನ್ನುವಂಥದ್ದು.
ಬಂದೋಬಸ್ತ್ ಟೆನ್ಷನ್ ಆಗ್ತಾಯಿದೆ, ಆಫೀಸ್ ಕೆಲಸ ಟೆನ್ಷನ್ ಆಗ್ತಾಯಿದೆ.
ಕೆಲಸ ಮಾಡೋಕೆ
ಅಲ್ಲ, ಹೊರಗಡೆ ಹೋಗೋದು ಈಸಿಯಾಗಿ ಹೋಗ್ಬರ್ತಾರೆ.
ಸಿ, ಅದು ಅವನ ವೈಯಕ್ತಿಕ ರೀ. ಖಾಕಿ ಹಾಕೊಂಡ್ಮೇಲೆ ಎಲ್ಲದಕ್ಕೂ ರೆಡಿ ಇರಬೇಕು.
ಹೆಚ್ಚು ಕಡಿಮೆ ಎಲ್ಲ ಮಾಡಲೇಬೇಕು.
ಅಲ್ಲಲ್ಲ, ಆಫೀ ಅಫೀಸಿಯಲ್ ವರ್ಕ್ ಮಾಡಕ್ಕೆ ಅಂದ್ರೆ ಯಾರು ಮುಂದೆ ಬರ್ತಿಲ್ಲ ಅಂತ ಮೇನ್ ಅಧಿಕಾರಿ ಈಗ ಪಿ ಎಸ್ I ಇರ್ತಾರೆ ಅಂತ ಇದ್ರೆ ಅಫೀಸಿಯಲ್
ಅವನಿಗೆ ಆಗಿಲ್ಲ ಅಂದರೆ ನಾನ್ ಎಕ್ಸಿಕ್ಯೂಟಿವ್ ಹೋಗಿ ಕುತ್ಕೋಬೇಕು. ಅವನು ಯಾವನು ಹೇಳಿದಾನೆ ಅವನು. ಹಾಂ,
ಕೇಸ್ಗಳೆಲ್ಲ ಕೇಸ್ಗಳೆಲ್ಲ ಪೆಂಡಿಂಗ್ ಉಳಿಯುತ್ತೆ ಮೇಡಮ್.
ವರ್ಕ್ ಮಾಡಕ್ಕೆ ಯಾರು ಬರ್ತಾ ಇಲ್ಲ ಅಂತ ಸ್ಟಾಫ್
ಏ ನನಗೆ ಅರ್ಥ ಆಗಲಿಲ್ಲ. ಅವರು ಅವರ ಜೂನಿಯರ್ಸ್ ಮೇಲೆ ಕಂಪ್ಲೇಂಟ್ ಮಾಡ್ತಾ ಇದ್ದಾರಾ, ಸೀನಿಯರ್ಸ್ ಮೇಲೆ ಮಾಡ್ತಾ ಇದ್ದಾರೆ?
ಜೂನಿಯರ್ ಜೂನಿಯರ್ಸ್ ಮೇಲೆ ಅಂದ್ರೆ ಈಗ office
He is not capable ಅಂತ ಆಯ್ತಲ್ಲ ಸುಪ್ರಿವೈಸ್ ಸುಪ್ರಿವಿಷನ್ಗೆ. ಸಿ, ಈಗ ಒಂದೊಂದು ಹಂತದಲ್ಲಿ ಸೂಪರ್ವಿಷನ್ ಆಫೀಸರ್ಸ್ ಇದ್ದಾರೆ, ಅವ್ರ ಕೆಳಗಡೆ ಅವ್ರ ಆಫೀಸರು ಜೊತೆಗೆ ಕರ್ಕೊಂಡು ಕೆಲಸ ಮಾಡಬೇಕಾದದ್ದು ಅವ್ನ ಜವಾಬ್ದಾರಿ.
ಅದೇ
ಅದೇ ಅದೇ Mallikarjuna ಅವ್ರು ಭೇಟಿ ಆದರು.
ಅವ್ನಿಗೆ ಮಾಡೋಕ್ಕಾಗಿಲ್ಲ ಅಂದರೆ is not capable, that's it, because everyone is doing ಹಂತ ಹಂತವಾಗಿ.
ಮಲ್ಲಿಕಾರ್ಜುನ ಅವ್ರು ಏನೋ ಮಾಹಿತಿ ಕೇಳಿದ್ರು,
ಹೇಳಿದ್ದೆ
This is individual
immediate ಕೊಡಂತ
ಆದ್ರೆ ನನ್ನ target ಮಾಡ್ತಾ ಇದ್ದಾರೆ ಅಂತ
opinion,
ಮಲ್ಲಿಕಾರ್ಜುನ
ಹೇಳಿ.
is individual opinion, no one is targeted.
ಯಾರಿಗೆ ಭೇಟಿಯಾಗು?
ಅವನು ಹಂಗೆ feel ಮಾಡ್ಕೊಂಡಿರ್ಬೋದು.
D D S P section ಇಲ್ಲ, ಪ್ರೆಸ್ ಕಾನ್ಫರೆನ್ಸಲ್ಲಿ ಇದೆ.
ಮತ್ತು ಹಂಗೆ ನಾನು ಹಾಗೂ ಹೇಳಿದ್ದೀನಿ ನಮ್ಮ ಸ್ಟಾಫ್ಗೆ, ಆಫೀಸರ್ಸಿಗೆಲ್ಲ ಎನ್ಕರೇಜ್ ಮಾಡಲಿಕ್ಕೆ, ಅವ್ರದ್ದು ಏನೇನೋ ಸಮಸ್ಯೆ ಇದ್ದರೆ, whether it is professional or personal, personal in the sense ಏನಾದ್ರು ಸಮಸ್ಯೆ ಇರುತ್ತೆ, ಇರಲಿ ಪರವಾಗಿಲ್ಲ, ಹೇಳ್ಕೊಳ್ಬೇಕಾದಂಥದ್ದು ಏನಾದ್ರು ಇದ್ದಿದ್ರೆ ನಮ್ಮ ಹತ್ರ ಬಂದರೆ ನಮ್ಮ ಕೈಲಾದಷ್ಟು ಇದು ಮಾಡ್ತೀವಿ.
ಡಿ ಎಸ್ ಪಿ ಸೆಕ್ಷನ್ ಇದೆ, ಕಳಿಸಿ ಹೇಳಿದ್ರು, ಬಾಕಿ ಕೊಡಂತ ಅದೇ ಫಾರ್ಮೆಟಲ್ಲಿ.
ಇಲ್ಲಿ ನಮ್ದು ಸರ್ವಿಸ್ ಸಮಸ್ಯೆ ಇದ್ರೂ ಹೇಳ್ತೀವಿ. ಅವ್ನಿಗೆ ಬರ್ಡನ್ ಆಗ್ತಾ ಇದೆ, ಯಾರು ಕೇಳಿ ಮಾತು ಕೇಳ್ತಾ ಇಲ್ಲ ಅಂದರೆ ಅವ್ರ ಮೇಲೆ ಇನ್ನೊಬ್ರು ಆಫೀಸರ್ ಇದ್ದಾರೆ, ಅವ್ರ ಮೇಲೆ ಇನ್ನೊಬ್ರು ಇದ್ದಾರೆ, ಅವ್ರ ಮೇಲೆ ನಾನು ಇರ್ತೀನಿ, ಯಾರಿಗೂ ಹೇಳ್ಕೊಬೋದು.
ಒಂದು ಮೀಟ್ ಮೀಟಿಂಗ್ ಇದ್ದೀನಿ, ಪ್ರೆಸ್ ಕಾನ್ಫರೆನ್ಸ್ ಇವತ್ತು ಖಾಕಿ.
ಈಗ ಒಬ್ಬ ಕಾನ್ ಕಾನ್ಸ್ಟೇಬಲ್ ಎಸ್ ಪಿ ಹತ್ರ ಮಾತಾಡಬಾರ್ದಂತ ಎಲ್ಲೂ ಇಲ್ಲ ರೀ. ಈ constable is also very important in our department, because field ಲೆವೆಲಲ್ಲಿ ಕೆಲಸ ಮಾಡೋರೇ ಅವರು.